ಲೇ ನಂದೀಶ, ಬರೇ ಕನ್ನಡ ಪ್ರಭ ಹಾಕೋಸ್ತಿಯಲ್ಲ, ಹಾಕ್ಸು ಪ್ರಜಾವಾಣಿ ಹಾಕ್ಸು, ವಿಜಯ ಕರ್ನಾಟಕ ಹಾಕ್ಸು, ವಿಜಯವಾಣಿ ಹಾಕ್ಸು, ನಮ್ ತುಮಕೂರು ಲೋಕಲ್ ಪ್ರಜಾ ಪ್ರಗತಿ ಹಾಕ್ಸಪ್ಪ, ಲೋಕಲ್ ನ್ಯೂಸ್ ಎಲ್ಲಾರ್ಗೂ ಗೊತ್ತಾಗಲಿ. ಆ ನಿನ್ನ ಅಂಗಡಿ ಮಂತಕ್ ಟೀ ಕುಡಿಯಕ್ ಬಂದರ್ ಕನ್ನಡ ಪ್ರಭ ಮಾತ್ರ ಓದ್ಬೇಕಾ?
ಲೇ ಸೀನಪ್ಪ, ಸುಮ್ಮ ಕುಕ್ಕುಸ್ಕೊಳ್ಳ ಕಂಡವ್ರೆ ಒಂದ್ರ ಒಟ್ಟು ಭದ್ರವಾಗಿ ಮುಚ್ಕೊಂಡು. ಆ ನೀ ಮಾಡ ನಾಲ್ಕಾಣಿ ಎಂಟಾಣಿ ವ್ಯಾಪಾರಕ್ಕೆ ಇವನು ಕೇಳಿದ ಪೇಪರ್ ಹಾಕಿಸ್ತಾರೆ. ಯಾವ್ದು ಹಾಕ್ಸಿದೀನ ಅದನ್ನ ಓದ್ಕೊಂಡು ಎದ್ದೋಗ. ಏ
ಓ ದುರಂಕಾರದು ಮಾತುಗಳು. ಆ ಏನ್ಲ ಲೇ ನಂದೀಶ, ನನ್ನ ಮಗನೇ, ಊರಿಗೆ ನೀನು ಒಬ್ಬಂದೇ ಅಂಗಡಿ ಅಂತ ಏನಾದ್ರು ದುರಂಕಾರ ಬಂದ ಇದೆಯಲ್ಲ ಲೇ. ಮನ್ಸ್ ಮಾಡಿದ್ರ ನಾಳಿಕೆ ನಾಲ್ಕು ಅಂಗಡಿ ತಗಸ್ತೀನೋ ಊರಾಗೆ, ಬೀದಿ ಬೀದಿಗೆ ಒಂದೊಂದು ಅಂಗಡಿ ತಗಸ್ಬಿಡ್ತೀನಿ ನನ್ನ ಮಗನೇ. ಪೇಪರ್ ಹಾಕ್ಸಲ್ಲ ಅಂತ ಅಂದ್ರೆ ದುರಹಂಕಾರದು ಮಾತಾಡ್ತಾನೆ. ಆಯ್ತು ಹೋಗು, ಕನ್ನಡ ಪ್ರಭನೇ ಓದ್ತೀನಿ. ಏಕೆ ಕನ್ನಡ ಪ್ರಭದಲ್ಲಿ ನ್ಯೂಸೇ ಇರಲ್ವಾ? ಹೋಗು ಹೋಗು, ಆಯ್ತು ಹೋಗು. ಆಹಾ, ಮಾತು ಕಲ್ತು ಬಿಟ್ಟ ನನ್ನ ಮಗ. ಹಾ
ಓ ಮತ್ತೀಗ ಅಲ್ಲಿ ನಮ್ಮ ಅಂಗಡಿಗೆ ವ್ಯಾಪಾರ ಆಗಲ್ಲ ಅಂತ ನಾನ್ ಸಾಯ್ತಾ ಇದ್ದೀನಿ. ಅದ್ರಾಗ ಇನ್ನು ಐದಾರು ಪೇಪರ್ ಹಾಕ್ಸ್ಕೊಂಡ್ ಕುತ್ಕೊಂಡ್ರೆ ತಿಂಗಳಿಗೆ ಅದೇ ಹಾಕೈತೆ ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ದುಡ್ಡು. ಹಾ, ನನಗೆ ವ್ಯಾಪಾರನೇ ಆಟ ಆಗಲ್ಲ, ಇವ್ರಿಗೆ ಇಲ್ಲಿ ಐದಾರು ಪೇಪರ್ ಹಾಕಿಸ್ಕೊಂತಾರೆ. ಸಾಕು, ಅದ್ರಾಗೆ ಓದು.
ಅದು ಹೋಗು ಏಯ್ ನಂದೀಶ, ಅದು ಹೋಗು. ಆ ಜಗಳಕ್ಕೆ ಬರ್ತಾನೆ ನನ್ನ ಮಗ. ಹೋಗ್ಲಿ ಬಿಡು. ಇವತ್ತಿಂದು ನ್ಯೂಸ್ ಏನು ಅಂತ ನೋಡ್ಬೇಕಲ್ಲ. ನೇಪಾಳದಲ್ಲೀಗ ಅರಾಜಕತೆ. ಅಯ್ಯಯ್ಯಪ್ಪ, ಸಂಸತ್ತು, ಪ್ರಧಾನಿ ಕಚೇರಿ, ಸಚಿವಾಲಯ ಕಟ್ಟಡಗಳಿಗೆ ಬೆಂಕಿ. ಮಾಜಿ ಪ್ರಧಾನಿಯ ಪತ್ನಿ ಸಜೀವ ದಹನ. ಮತ್ತೊಬ್ಬ ಮಾಜಿ ಪ್ರಧಾನಿಗೆ ರಕ್ತ ಬರುವ ರೀತಿಯಲ್ಲಿ ಥಳಿಸಿದ ಯುವಕರು. ನೋಡಪ್ಪ, ಏನಪ್ಪ ಹಿಂಗಾಗಿಬಿಟ್ಟೈತ್ ನೇಪಾಳದಾಗೆ. ಹಳ ಹೋಲಿ ಬಿಡು, ನಮಗೇನಾಗಬೇಕಾಗೈತೆ. ಮುಂದೆ ಮುಸ್ಲಿಂ ಆಗಿ ಹುಟ್ಟುವೆ ಸಂಗಮೇಶು. ಓಹೋ, ಏನಪ್ಪ ಭದ್ರಾವತಿ ಕೈ ಶಾಸಕರು ಮುಂದೆ ನಾನು ಸಾಬ್ರಾಗಿ ಹುಟ್ತೀನಿ ಅಂತ ಹೇಳಿವ್ರೆ. ಅದಕ್ಕೆ ನಮ್ಮ ಶೋಭಾ ಕರಂದ್ಲಾಜೆ ಅವ್ರೇನೋ ಹೇಳ್ಬಿಟ್ಟವ್ರೆ, ಮುಂದೆ ಏಕೆ ಈಗಲೇ ಮುಸ್ಲಿಂ ಆಗಿಬಿಡಿ ಅಂತನ ಹೇಳ್ಬಿಟ್ಟವ್ರಲ್ಲಪ್ಪ ನಮ್ಮ ಶೋಭಾ ಕರಂದ್ಲಾಜೆ. ಆ ಓಲಿ ಇನ್ನೊಂದೇನೋ ಸುದ್ದಿ ಐತಲ್ಲ, ವಿಷ ಕೊಟ್ಟು ಬೇಡಿ ಕೋರ್ಟ್ನಲ್ಲಿ ಅಂಗಲಾಚಿದ ದರ್ಶನ್. ಏನಂತ ಕೇಳವ್ರೆ ದರ್ಶನ್? ಒಂದ್ಸಲಿ ಓದ್ತೀನಿ ತಳ್ಳಿ ಅದನ್ನು.
ಸೂರ್ಯನನ್ನು ನೋಡಿ ತಿಂಗಳಾಗ್ಬಿಟ್ಟೈತೆ, ಹೊರಗೆ ಓಡಾಡಲು ಬಿಡ್ತಿಲ್ಲ, ಕೋಣೆ ತುಂಬಾ ಕತ್ತಲು, ಇಲ್ಲೆಲ್ಲ ಫಂಗಸ್ ಬಂದಿದೆ, ಏನೇ ಕೇಳಿದರೂ ಕೋರ್ಟ್ನಿಂದ ಆದೇಶ ತೆಗೆದುಕೊಂಡು ಬನ್ನಿ ಎಂದು ಹೇಳ್ತಿದ್ದಾರೆ. ನನಗೊಬ್ಬನಿಗೆ ವಿಷ ಕೊಡಲು ಅಧಿಕಾರಿಗಳಿಗೆ ಆದೇಶಿಸಿ ಎಂದು ದರ್ಶನ್ ಹೇಳಿದಾರಲ್ಲಪ್ಪ. ದರ್ಶನ್ ಬಳ್ಳಾರಿ ಜೈಲಿಗಿಲ್ಲ, ಪರಪ್ಪ ಪರಪ್ಪನ ಅಗ್ರಹಾರ ವಾಸ. ದರ್ಶನ್ ಬಳ್ಳಾರಿ ಜೈಲಿಗಿಲ್ಲ, ಪರಪ್ಪನ ಅಗ್ರಹಾರ ವಾಸ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಸ್ಥಳಾಂತರಿಸಬೇಕೆಂಬ ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳ ಅರ್ಜಿಯನ್ನು ಮಂಗಳವಾರ ನ್ಯಾಯಾಲಯ ವಜಾಗೊಳಿಸಿದೆ. ಓ, ಹಂಗಾರೆ ನಮ್ಮ ದರ್ಶನ್ ಅವರು ಏನು ಬಳ್ಳಾರಿಗೆ ಹೋಗಂಗಿಲ್ಲ ಕಣಪ್ಪು. ಹಾ, ಇವೆಲ್ಲ ನ್ಯೂಸ್ಗಳಿದಾವಪ್ಪ ಇವತ್ತು. ಇನ್ನು ಏನೇನು ಇದಾವೆ ನ್ಯೂಸ್ಗಳು ಯಾರಿಗೆ ಗೊತ್ತು? ಹಾ, ನೋಡ್ತೀನಿ ನಮ್ಮ ತುಮಕೂರಾಗ ಏನು ನಡೀತಾ ಐತೆ ಎಂಬುದು ಒಂಚೂರು ನೋಡ್ಬೇಕು. ನಮ್ಮ ತುಮಕೂರು ಪೇಜ್ ಓಪನ್ ಮಾಡ್ತೀನಿ ತಡಿ. ಹಾ ಹಾ ಸಿಕ್ತು, ಇಲ್ಲಿ ಸಿಕ್ತು. ಓ, ನಮ್ಮ ರತ್ನಸಂದ್ರದೇನೋ ಬಂದ್ಬಿಟ್ಟ ಇಲ್ಲಿ. ರತ್ನಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾಮಾಕ್ಷಿ ಮಂಜುನಾಥ್ ಆಯ್ಕೆ. ಶಿರಾ ತಾಲೂಕಿನ ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಮಾಕ್ಷಿ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಗೌಡ್ರು, ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕರಾದ ಎಸ್ ಆರ್ ಗೌಡ್ರು, ಮುಖಂಡರಾದ ಬಿ ಕೆ ಮಂಜುನಾಥ್, ಉಗ್ರೇಶ್, ಮುದ್ದು ಗಣೇಶ್, ಸದಸ್ಯರಾದ ಈಶ್ವರ್, ನಿಂಗಮ್ಮ, ರಂಗಪ್ಪ ಸೇರಿದಂತೆ ಹಲವರು ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಅಭಿನಂದಿಸಿದರು. ಓಹೋ, ಹಂಗಾರೆ ಈ ಸಲಿನ ಇವರು ಕಾಮಾಕ್ಷಿ ಮಂಜುನಾಥ್ ಆಗ್ಬಿಟ್ರಲ್ಲಪ್ಪ. ಹಾ, ರತ್ನಸಂದ್ರಕ್ಕೆ ಒಳ್ಳೇದಾಗ್ಲಿ.
ಓಹೋ, ಏನ್ಲ ಸೀನಪ್ಪ, ಏನೋ ಪೇಪರು ಗೀಪರು ಜೋರಾಗಿ ಓದ್ತಿದ್ಯಲ್ಲ ಇವತ್ತು? ಆ ಬಂದೆ ತಡಿ ಇಲ್ಲಿ, ಇವತ್ ನನ್ ಭವಿಷ್ಯ ಹೆಂಗೈತೆ ಹೇಳಿವಿಂತೆ.
ಓ, ಏನ್ ಸನ್ಮಾನ್ಯ ಶ್ರೀ ಬೋರಪ್ಪನವರು ನಿನ್ನೆಯಿಂದ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಎಲ್ಲಾದ್ರೂ ಕೂಲಿ ಹೋಗಿದ್ರ ಅಥವಾ ಯಾವ್ದಾನ ಎಣ್ಣೆ ಗಿಣ್ಣೆ ಸಿಕ್ಕಿತ? ಏನ್ ಕಣ್ಣಿಗೆ ಕಾಣ್ತಿರ್ಲಿಲ್ವಲ್ಲ, ಎತ್ತೋಗಿದ್ರಿ? ಗ್ರಾಚಾರ ಅಲ್ಲ, ಭವಿಷ್ಯ ಹೇಳ್ಬೇಕೆ ನಿಂದ? ಬಾಯಿಲಿ ನಿನ್ ರಾಶಿ ಭವಿಷ್ಯ ಅಲ್ಲ, ನಿನ್ ಗ್ರಾಚಾರನೇ ಬಿಡಿಸಿಕ್ತೀನಿ ಬಾಯಿಲಿ.
ಲೇ, ಅದೊಂದು ದೊಡ್ಡ ಕತೆ ಕಳ್ಳ, ಅದನ್ನ ಆಮೇಲೆ ಹೇಳ್ತೀನಿ ನಿನಗೆ. ಇವಾಗ ನನ್ನ ರಾಶಿ ಭವಿಷ್ಯ ಹೇಳಿ ನೋಡೋಣ ಹೆಂಗೈತಿ ಇವತ್ತಿನ ದಿನ ನಂದು.
ಓ, ತಡಿಯಜ ಒಂದ್ರ ಒಟ್ಟು ಆತು. ಅದೇ ಒಳ್ಳೆ ತೊಣಿಸೆತ್ತಿದ್ ಬೆಕ್ಕಾಡ್ದಂಗ ಆಡ್ತಿದ್ಯ. ಹೇಳು ನಿನ್ನ ರಾಶಿ ಯಾವ್ದು ಹೇಳು, ಹೇಳ್ತೀನಿ ಗ್ರಾಚಾರ ನಿಂದ.
ಲೇಯ್, ನಂದು ಬೋರಪ್ಪ ಕಳ್ಳ ನನ್ನ ಹೆಸರು. ಹಾ, ಅದ್ಯಾವ್ದೋ ಬದೈತ್ ನೋಡ್ಲ, ಋಷಭನ ಅದ್ಯಾವ್ದೋ ಬದೈತ್ ನೋಡು.
ಆ ವೃಷಭ ಅಲ್ವೇ ನಜ? ಹೇಳ್ತೀನಿ ತಡಿ. ಆ ಮೇಷ, ವೃಷಭ. ಆ ಹೇಳ್ತೀನಿ ಕೇಳಜ್ಜ, ನೀನು ಭವಿಷ್ಯ ಹೇಳ್ತೀನಿ ಕೇಳಿ ಇವತ್ತಿಂದು. ಆಹಾರ ವ್ಯತ್ಯಯದಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾದೀತು, ಎಚ್ಚರವಿರಲಿ. ನೋಡ್ದೆ ನಜೋ, ನೋಡ್ದೆ, ಎರಾಬಿರಿ ತಿಂಬಕ್ ಹೋಗ್ಬೇಡ, ಹಳ್ಳಗೊಳ್ಳೆ ಸಿಕ್ತು ಹಂಗಾಮಿದ್ ಸಿಕ್ತು ಅಂತನ ಯಾರ ಉಂಬಕ್ಕಿಕ ಕೊಡ್ರು ಉಂಡಿಗೆ ಇಂಡಿಯಾ ರೋವಶ್ ನೋಡ್ಕೊಂಡು ಉಣ್ಣು. ಪೇಪರ್ನ ಏನ್ ಬರ್ದವ್ರು ನೋಡಲ್ಲ ಇವತ್ತು. ಆ ಆಹಾರದಿಂದ ವ್ಯತ್ಯಯ ಆಗ್ಬಿಟ್ಟು ಏನಾದ್ರು ವಾಂತಿ ಭೇದಿ ಆದದ್ದು ಅಂತ ಬರೆದು ಬಿಟ್ಟವ್ರೆ, ನೋಡ್ಕೊಂಡು ಉಣ್ಣು ಹೆಂಗ.
ಲೇ, ನಾನೆಲ್ಲ ಹಂಗೆ ಯಾರ ಬಿರ್ರಿ ತಿಂತೀನಿ? ಅಯ್ಯ ನಿನ್ನ ಕೋಳಿ ಕೋಳಿ ತಿಂದೋಟೊಂದು ಈಟ ಇಟ್ಟು ತಿಂತೀನಿ. ಇಲ್ಲ ಪೇಪರ್ನಾರ ಯಾತತ್ತ ಬರೀತಾರ ಸುಮ್ನಿಲ್ಲ. ಲೇ ಲೇ ಸೀನಪ್ಪ, ಈಗ ನಂದು ಹೇಳ್ದಲ್ವಲ್ಲ, ನಿಂದು ನಿಂದು ಓದಲ್ಲ ಹೆಂಗೈತ್ ನೋಡೋಣ.
ಏ ಬಿಡಜೋ, ನಂದು ಯಾವತ್ತು ಚಂದಾಕಿ ಇರ್ತೈತಿ, ಸುಮ್ನಿರು. ಹಾ, ಏ ನಿನ್ ಸಮಾಧಾನಕ್ಕೋಸ್ಕರ ಓದಬೇಕು ತಾನೆ. ನಂದು ಓದ್ತೀನಿ ನೋಡು. ನಂದು ಕುಂಭ, ಶ್ರೀನಿವಾಸ್ ಅಲ್ವೇ ನನ್ನ ಹೆಸರು, ಅದಕ್ಕೆ ನಂದು ಕುಂಭ ಬತ್ತೈತೆ. ಓದ್ತೀನಿ ನೋಡು. ಆ ಧನಸ್ಸು, ಮಕರ, ಕುಂಭ. ಕೆಲಸದ ಒತ್ತಡದಲ್ಲಿ ನೀವು ಮಾಡಬೇಕಾದ ಅಮೂಲ್ಯ ಕಾರ್ಯ ಮರೆಯುವಿರಿ. ನೋಡಪ್ಪ, ಏ ಬೋರಜ ನೋಡು, ನನ್ನ ನನ್ನ ಭವಿಷ್ಯ ನೋಡಿ ಹೆಂಗೈತಿ. ಮಾಡೋ ಕೆಲ್ಸದ ಮೇಲೆ ನಾನು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತೀನಿ, ಅದಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮರ್ತಿರ್ಬೋದು ಅಂತನ ಮರಿಬೋದು ಅಂತ ಪೇಪರ್ನಾಗ ಹಾಕಿಬಿಟ್ಟವ್ರಿ. ಹೌದು ಕಾಣಜ, ಏನು ನಾನು ಮರಿಬೋದು, ಏನು ಕೆಲಸ ಇದಂಥದ್ದು? ಹಾಂ, ಅದು ಅಲ್ಕೊಂಡು ಬರೋಜ ಏನಿರ್ಬೋದು ಅಂತದು?
ಲೇ ಲೇ ಸೀನಾ, ನೀನು ಯಾತಲ್ಲ ನೀನ್ ಕೆಲಸ ಮಾಡ್ತಿಯಲ್ಲ ನೀನು ಏನನ ಕೆಲಸ ಮಾಡೋರ್ಗಾದ್ರೆ ಅದು ಅನ್ವಯಿಸ್ತೈತಪ್ಪ. ನೀನು ಒಂದ್ ರೂಪಾಯಿ ಹತ್ಲು ಕಡ್ಡಿ ತೆಗ್ದಿತ್ತಾಕಲ್ಲ, ನೀನ್ ಯಾವ ಕೆಲಸ ಮಾಡ್ತಿಯಲ್ಲ? ತಗ್ಯಾ, ನೀನು ಈ ಪೇಪರ್ನಾರ್ ಬರೆಯೋದೆಲ್ಲ ಸುಳ್ಳದು. ಹಾ, ಒಂದ್ ದಿನಕ್ಕೂ ದಿನ ಓದಿಸ್ತೀನಪ್ಪ ನಾನು ಪೇಪರ್ನ ಮುಡ್ಗುಂತಾಗಿ. ಯಾತೋ ಅಂದ್ಕೊಂಡಿದ್ದು ಒಂದ್ ದಿನಕ್ಕೂ ನಡೀಲಿಲ್ಲಪ್ಪ. ಹಾ
ಏ ಬೋರಜ, ಪೇಪರ್ ಮೊನ್ನೆ ಹಳ ಹೋಗಿ ಬಿಡ್ಲಿ, ಬೇಡ ಬಿಡು. ಈಗ ನೆನೆ ದಿನ ಎಲ್ಗ ಹೋದಜ್ಜ ಅಂತ ಕೇಳಿದ್ಕೆ ಏನೋ ಹೇಳಿದಲ್ಲ ನೀನು, ಏನೋ ಅದೊಂದು ದೊಡ್ಡ ವಿಚಾರ ಅಂತಾನ. ಏನದು ಹೇಳೋದು, ಏನು ಹೇಳಿ ನಾನು ಕೇಳಲೇಬೇಕು ಇವಾಗ. ಏನು ಕತೆ ಏನು ಹೇಳ್ಬಿಡು.
ಲೇ ಲೇ ಸೀನಪ್ಪ, ಅದೇ ಕಳ್ಳ ಅವ್ನು ರಾಘವೇಂದ್ರಪ್ಪ ಇರ್ಲಿಲ್ವ ಐನರು? ಆ ಐನರು ರಾಘವೇಂದ್ರಪ್ಪನ ಮಗ ಯಾವ್ದೋ ಹುಡುಗಿ ಜೊತೆ ಓಡೋಗಿ ಮದುವೆ ಆಗ್ಯಾವನ್ ಅಂತ್ಕೊಣವು. ಹ್ಞೂ.
ರಾಘವೇಂದ್ರಪ್ಪ ಯಾರ ಜೋ? ಯಾವ ರಾಘವೇಂದ್ರಪ್ಪ, ಯಾವ ಐನರು? ಏ ನನಗೆ ಗೊತ್ತಿಲ್ಲಪ್ಪ, ಅವ ಯಾವನು ಕರೆಕ್ಟಾಗಿ ಹೇಳು ಅಂದ್ರೆ ಒಟ್ಟು ನೀನು. ಥೋ ನಿನ್ನ ಮಕ್ಕ ಬೆಂಕಿ ಕ ಊರಾಗ ಯಾಕಲ್ಲ ಇಜ್ಜ ನೀನು? ಎಲ್ಲ ನಾವು ಹೋಗಿ ಸಾಯಲ್ಲ ಸುಮ್ಮನತ್ತ. ಯಾವ ರಾಘವೇಂದ್ರಪ್ಪ ಗೊತ್ತಿಲ್ವಲ್ಲ ನಿನಗೆ? ಲೋ ನೀನು ಆ ನವಗ್ರಹ ಪೂಜೆ ಮಾಡಕ್ಕೂ, ಗೃಹ ಪ್ರವೇಶ ಮಾಡಕ್ಕೂ, ಮದುವೆ ಮಾಡಕ್ಕೂ ಆ ಶಾಸ್ತ್ರ ಪಾಸ್ತ್ರ ಎಲ್ಲ ಹೇಳ್ತಿರ್ಲಿಲ್ವಲ್ಲ ಅವ್ನ್ ಕಣೋ ರಾಘವೇಂದ್ರಪ್ಪ. ಬಾಂಡ್ಲಿ ತಲೆ ಕೂದಲೆಲ್ಲ ಉದುರೋ ಇಲ್ವಲ್ಲ. ಏ ಅವ್ನ್ ರಾಘವೇಂದ್ರಪ್ಪನ ಮಗ. ಹ್ಞೂ ಓಹೋ, ಆಯಪ್ಪ ರಾಘವೇಂದ್ರಪ್ಪ ಅಂದ್ರೆ ಗೊತ್ತಾದ್ರು ಗೊತ್ತಾದ್ರು ಬಿಡು. ಯಾವಾಗಲೂ ಎಕ್ಸೆಲ್ಲಾಗೆ ಬರೇ ಮೈಯಾಗ ಹೋಗೋಣಲ್ಲ, ಹಂಗ ದಾರ ಹಾಯ್ಕೊಂಡು ಅದೆಂತದಪ್ಪ ಏನೋ ದಾರ ಹಾಯ್ಕೆ ಅಂತಾರಲ್ಲ, ಅದನ್ನ ಹಾಯ್ಕೊಂಡು. ಕರೆಕ್ಟು ಕರೆಕ್ಟು. ನಾನು ಒಂದ್ಸಲಿನ ಎಣ್ಣೆ ಕುಡಿಯಕ್ಕೆ ಹೋಗ್ಬೇಕಾರೆ ಗಾಡಿ ನಡ್ಕೊಂಡು ಹೋಗ್ತಿದ್ದೆ ನಾನು, ಅವಾಗ ಗಾಡಿ ಕುಂಡ್ರಿಸ್ಕೊಂಡು ಇದ್ದಾಯಪ್ಪ. ಹಾಂ, ಆಯಪ್ಪನ ಮಗ ಹಂಗಾರೆ ಯಾವ್ದೋ ಹುಡುಗಿ ಜೊತೆ ಓಡೋಗ್ಬಿಟ್ಟವನಂತೆ. ಒಲ್ಲಿ ಬಿಡ್ರಿ ಒಲ್ಲಿ ಬಿಡ್ರಿ, ಯಾರನ್ನ ಮದುವೆ ಚಂದಾಕಿರ್ಲಿ ಅಷ್ಟೇನ. ಹ್ಞೂ, ಏನು ಕಡ್ದು ಕಟ್ಟ್ಯಾಕ ಅಂತದೇನೈತಿ? ಅಪ್ಪಯ್ಯ ಅಮ್ಮಯ್ಯ ಹುಡುಕ್ ಮಾಡಿರೋ ಆಗೋದು ಮದುವೆನೇ, ಆಮೇಲೆ ಒಂದು ವರ್ಷ ಆದ್ಮೇಲೆ ಆಗೋದು ಮಕ್ಕಳೇನ? ಅವ್ರಾಗ ಅವ್ರು ಹುಡುಗಿಕೊಂಡಾದ್ರು ಆಗೋದು ಮದುವೆನೇ, ಆಮೇಲೆ ಆಗೋದು ಮಕ್ಕಳೇನ? ಅದ್ರಾಗ ಏನೈತಿ ತಪ್ಪು? ಓಡೋಗ್ಲಿ ಬಿಡ್ರಿ, ಓಡೋಗ್ ಮದುವೆ ಆಗ್ಲಿ, ಚಂದ ಹಾಕಿದ್ರೆ ಅಷ್ಟೇ ಸಾಕು ಕಣಜ. ಏ ಬೋರಾಜ, ಚಂದ ಹಾಕಿದ್ರೆ ಅಷ್ಟೇ ಸಾಕು. ಹ್ಞೂ, ಹಂಗಲ್ಲ ಕಣಲ್ಲ, ಹಂಗಲ್ ಕಣೋ. ಅಯ್ಯೋ ನಿನ್ನ ಅವ್ರ ಅಪ್ಪ ಯಾವನು ರಾಘವೇಂದ್ರಪ್ಪ ಬಂದು ನೆನೆ ದಿನ ಗೌಡ್ರತ ಏನಿಲ್ಲ ಗೋಳೋ ಅಂತ ಅಳ್ತಾ ಇದ್ದಾನೆ. ಈ ಹೆಂಗುಸ್ರಳಲ್ಲಿ ಹೆಂಗಳ ತನಕ ಬಂದು ಹ ಗೌಡ್ರೇ ನಮ್ಮ ಮರ್ಯಾದೆ ಹೋಗ್ಬಿಡ್ತು ಗೌಡ್ರೇ, ನಾನು ಬದುಕಿದ್ದು ಪ್ರಯೋಜನ ಇಲ್ಲ, ಯಾತನ ಕುಡು ಸಾಯ್ತೀನಿ, ಹಂಗೆ ಹಿಂಗೆ ಅಟ್ಲ ಇಟ್ಲ ಅಂತ ಯಾತ ಮಾತಾಡ್ತಾ ಇದ್ದಾನೆ. ಹ ಗೌಡ್ರಲ್ಗುನ್ ಲೇ ತಡಿಯಪ್ಪ ತಡಿಯೋ ಸಮಾಧಾನ ಮಾಡ್ಕೊಳ್ಳಂದ್ರು ಅವ್ನ್ ಸಮಾಧಾನನೇ ಆಗಂಗಿಲ್ಲ. ಏನ್ ಅಳ್ತಾ ಇದ್ದಾನ ಸುಮ್ನೆ, ಯಾಕಲ್ಲ ಹಿಂಗಳ್ತಿದ್ಯಾ ಅಂತ ಕೇಳಿದಕ್ಕೆ, ಹಿಂಗಾದ್ರೆ ಹಿಂಗೆ ನಾವು ಬ್ರಾಹ್ಮಣರು, ನಾವು ಐನರು, ಅವ್ರು ನೋಡಿದ್ರೆ ಕೆಳ ಜಾತಿಯರು ಮದುವೆ ಆಗ್ಬಿಟ್ಟವ್ರೆ, ಆ ನಾವು ಒಳಕ್ ಬಿಟ್ಕೊಂಬಕ್ಕಾಕೈತೆ ಹಂಗೆ ಹಿಂಗೆ ಅಂತ ಅಂತ ಇದ್ದಾನೆ. ಹಾ ವಾ ಅವರು ಕೆಳ ಹುಡುಗಿಯರು ಯಾರನ್ನ ಕೆಳ ಜಾತಿಯರಂತಿ, ಈ ಅಪ್ಪ ಬ್ರಾಹ್ಮಣರನಂತಿ, ಒಳಕ್ ಬಿಟ್ಕೊಂಬಕ್ಕಾಕೈತೆ, ನಾವು ದಿನ ಶಾಸ್ತ್ರ ಹೇಳೋರು, ಎದ್ದೆ ದಾಸ್ಕೆಲೆ ನೀರು ಒಯ್ಕೊಂಬರು, ಸಂಧ್ಯಾ ವಂದನೆ ಮಾಡೋರು, ಆ ಹಳ ಅಧ್ವಾನ ಯಾತ ಹೇಳ್ತಾ ಇದ್ದಾನೆ. ಅದಕ್ಕೆ ಗೌಡ್ರು ತಡಿ ತಡಿ ಒಂದ್ ರವಟ್ ತಡಿ, ಆ ಮಾತಾಡೋಣ ಕರ್ಸಿ ಮಾತಾಡೋಣ ಅಂತನ ಹೇಳಿರು. ಅವನು ಕೇಳಕ್ ತಯಾರೇ ಇಲ್ಲ ಮುನ್ಸ. ಹಾ ನಾನು ಮಾತ್ರ ಬಿಲ್ಕುಲ್ ಒಳಕ್ ಬಿಟ್ಕೊಂಬಲ್ಲ ಅಂತ ಅವನು. ಈಗ ಹಿಂಗಾತು ನೋಡಪ್ಪ ನೆನೆ ದಿನ. ಅದಕ್ಕೆ ಆ ಅಪ್ಪನ ಅವ್ನು ರಾಘವೇಂದ್ರಪ್ಪನ ಗೌಡ್ರು ಹತ್ರ ಕರ್ಕೊಂಡೋಗಿ ಗೌಡ್ರ ಮಂತಕ್ ಬಿಟ್ಟು ಆ ಇವೆಲ್ಲ ಪಜೀತಿ ಕೇಳ್ಕೊಂಬರುವಾಗ ಓದ್ತಾಗೋತು. ಅದಕ್ಕೆ ನಿನಗೆ ಸಿಗಕ್ಕೂ ಆಗ್ಲಿಲ್ಲ, ಮಾತಾಡ್ಸೋಕ್ಕೂ ಆಗ್ಲಿಲ್ಲ. ಎಲ್ಲ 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 ಐನಾರಿ ಹಂಗಾದ್ರೆ ರಾಘವೇಂದ್ರಪ್ಪ ಹಂಗನ್ನ ಜಾತಿ ವಿಚಾರ ಮಾತನಾಡಿನಿ, ನಂದು ಜಾತಿ ಮೇಲೂ ಅವ್ರ ಜಾತಿ ಕೀಳು ಅಂತಾನ. ಏ
ಆಗಿನ ಕಾಲಕ್ಕೆ ವಚನಕಾರರು ಹೇಳವ್ರೆ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ. ಜಾತಿ ಜಾತಿ ಅಂತ ಯಾಕೆ ಸಾಯ್ತೀರಾ ಅಂತನ ಅವಾಗಲೇ ಹೇಳವ್ರಿ. ಎಲ್ಲಾರ ಮನೆ ದೋಸೆನು ತೂತೆ, ಎಲ್ಲಾರ ಮನೆ ಈ ಮುದ್ದೆನೂ ರಾಗಿ ಶೀಟ್ನಾಗೆ ಮಾಡ್ಬೇಕು. ಹಂಗಾರ ಐನೂರು ಮನೆಗೆ ಏನಾದ್ರು ಚಿನ್ನದಾಗ ಮಾಡ್ತಾರ? ಯಾಕ್ರಿ ಜಾತಿ ಬೇಕು? ಹಾ, ಯಾಕೆ ಜಾ ಅಲ್ಲ ಅಲ್ಲ, ನಾನೊಂದು ಪ್ರಶ್ನೆ ಕೇಳ್ತೀನಿ ಗಣೇಶ, ಬೇಜಾರು ಮಾಡ್ಕೋಬೇಡ. ಈಗ ಚಕ್ಕಂದ ಆಡ್ಕೊಂಡು ಲಲ್ಲೆ ಹೊಡ್ಕೊಂಡು ರೋಡ್ ರೋಡ್ ತಿರಿಕೊಂಡು ಸಿರದಾಗೆಲ್ಲ ಓಡಾಡ್ಕೊಂಡು ಆ ಮಗನ ಹಾಳು ಮಾಡಿ ಮದುವೆ ಆಗುವಾಗಿರಲು ಜಾತಿ, ಈಗ ಮದುವೆ ಆದ್ಮೇಲೆ ಮನೆಗೆ ಬಿಟ್ಕೊಂಬಕ್ಕೆ ಇವ್ರಿಗೆ ಜಾತಿ ತಡದೈತಿ. ಏ ಅವನು ಯಾವನ್ ಬತ್ತಾನ ಬರ್ಲಿ ಕಣಜ, ನಾನು ಮಾತ್ರ ಆ ಹುಡುಗಿ ಪರವಾಗಿ ನಿಂತೇ ನಿಲ್ತೀನಿ. ಹಾ, ಅವನ್ ಯಾವನ್ ಬರ್ತಾನ ಬರ್ಲಿ, ಪಂಚಾಯತಿಗೆ ಹಾಕೋಸ್ತೀನಿ, ಕೋರ್ಟು ಕಚೇರಿ ಅಲ್ಲೋಸ್ತೀನಿ. ನನ್ನ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ. ಪ್ರೀತಿ ಮಧುರ, ತ್ಯಾಗ ಅಮರ ಕಣ್ರಿ ರೀ. ಅಲ್ಲ, ಅರ್ಥ ಆತಲ್ಲ, ಪ್ರೀತಿ ಮಾಡಬೇಕು, ಆದ್ರೆ ಅದನ್ನು ಉಳಿಸ್ಕೊಂಬ ಅಂತ ಕೆಪಾಸಿಟಿ ನಮ್ಮಲ್ಲಿರ್ಬೇಕು. ಆಯ್ತು ನಡಿ, ನಾನ್ ಬೋ ಗೌಡ್ರದಾಗ ಮಾತಾಡೇ ಮಾತಾಡ್ತೀನಿ ವಿಚಾರದ ಬಗ್ಗೆ. ಗೌಡ್ರು ಏನಂದ್ರು, ಏ ಗೌಡ್ರು ಒಪ್ಕೊಂಡಿರ್ತಾರೆ ಬಿಡ್ರಿ ರೀ, ಅವರು ಪ್ರೀತಿ ಪ್ರೇಮ ಪ್ರಣಯ ಅಂದ್ರೆ ಬಹಳ ರಸಿಕರು ಅವ್ರು. ಜಾತಿ ಗೀತಿಗೆಲ್ಲ ಅವ್ರ ತಲೆ ಕೆಡಿಸ್ಕೊಂಬಲ್ಲ. ಅದು ನಾನು ಗೌಡ್ರ ಮಾತಾಡ್ತೀನಿ ವಿಚಾರದ ಬಗ್ಗೆ. ಸರಿ ಆಯ್ತು ನಡಿ ಹೂವ ಇವಾಗಲೇ.
ಹ್ಞೂ ಕಳ್ಳ. ಲೇ ಸೀನಪ್ಪ, ನನಗೂ ಬೋಲು ಸಿಟ್ಟು ನೆತ್ತಿಗೇರ ಬಿಡ್ತು ಕಳ್ಳ. ಆ ಯಾವ್ದರ ಜಾತಿ? ಆ ಹಂಗಾರೆ ಕೆಳಗಳು ಜಾತಿಯರು ಕೆಲಸ ಮಾಡಾಕ್ಬೇಕು, ಅವ್ರ ಮನೆ ಕಾಯಿ ಸುಲಿ ಹಾಕ್ಬೇಕು, ಸೌದೆ ಒಡಕ್ ಹಾಕ್ಬೇಕು, ಆ ಮನೆಗೆ ಏನಾನ ಕರೆಂಟು ಲೈಟು ಕೆಟ್ಟೋದ್ರೆ ಅದನ್ನ ರಿಪೇರಿ ಮಾಡಾಕ್ಬೇಕು, ಇವಕ್ಕೆಲ್ಲ ಬೇಕು. ಆ ಅವ್ರಿಗೇನ ಚಂದಕ್ಕಿಲ್ದಂಗಾದ್ರೆ ಜ್ವರ ನೆಗಡಿ ಕೆಮ್ಮು ಆದ್ರೆ ಇಂಜೆಕ್ಷನ್ ಮಾಡ್ತಾರಲ್ಲ ಆ ಡಾಕ್ಟ್ರುಗಳು ನರ್ಸ್ಗಳು, ಅವರೆಲ್ಲ ಯಾವ್ದಾರ ಜಾತಿ ಅಂತ ಕೇಳ್ತಾರೆ ಅಲ್ಲ ಸೀನಪ್ಪ, ಹೇಳಲ್ಲ? ಏಯ್ ಜಾತಿ ಜಾತಿ ಅಂತ ಯಾಕೆ ಸಾಯ್ತಾರೋ? ಥ, ಹೋಗಪ್ಪ ಅಂತ. ಈ ಅನಿಷ್ಣನ ಮಗಂದು ಜಾತಿ ಇಲ್ಲ ಅಂದಿದ್ರೆ ಎಷ್ಟು ಪ್ರಪಂಚ ಪರಿಶುದ್ಧವಾಗಿರೋದ್ ಕಳ್ಳ. ಹಾ ಇಲ್ಲಪ್ಪ, ನಾನು ಈ ಜಾತಿ ಪಾತಿ ಅಂದ್ಬಿಟ್ರೆ ನನಗಂತೂ ಸಿಟ್ಟು ಬಂದ್ಬಿಡ್ತೈತಿ. ಹ್ಞೂ
ಏಯ್ ಬೋರಜ, ಕೊನೆದಾಗಿ ಹೇಳ್ತೀನಿ ನೋಡು, ಆಗಲೇ ಜಾತಿ ನನ್ನ ಮನೆಯು ಅಂತ ಅರ್ಧ ಬರ್ಧ ಹೇಳಿದ್ದೆ, ಈಗ ವಚನ ಕರೆಕ್ಟಾಗಿ ಹೇಳ್ತೀನಿ ನೋಡು. ಸರ್ವಜ್ಞರು ಒಂದು ಮಾತು ಹೇಳೇವ್ರಿ, ಜಾತಿ ಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಇದರ ಅರ್ಥ ಗೊತ್ತೇನ್ರಿ? ಆ ಜಾತಿ ಜಾತಿ ಹೀನ, ಕೆಳಗಳು ಜಾತಿ ಮನೆಯ ಅವ್ರ ಮನೆಗಿರೋ ಬೆಂಕಿ, ಅವ್ರ ಮನೆಗಿರೋ ದೀಪ ಹೀನನ? ಯಾವುದು ಎಲ್ಲ ಒಳ್ಳೇದ್ ಕಂಡ್ರಿ ರೀ, ಎಲ್ಲ ನಾವು ಮಾಡ್ಕೊಂಡಿರೋದು ಜಾತಿ ಧರ್ಮ ಇವೆಲ್ಲ.
ವಾಪಾತ ಬರೋಜ ಇಲ್ಲ. ಈ ವಿಚಾರದ ಬಗ್ಗೆ ನಾನು ಬಹಳ ಚರ್ಚೆ ಮಾಡ್ಬೇಕು ಗೌಡ್ರ ಹತ್ರನ. ನಡಿ ಹೋಗೋಣ ಇವಾಗಲೇನು.